Dialogue ಮಾತಾಡೋದು.
Hi Raghu, happy birthday.
Thank you,
Raghu, ನನ್ನ ಕಡೆಯಿಂದ ಸ್ಮಾಲ್ ಗಿಫ್ಟ್.
thank you. ಕೊಲ್ಲ ಇಲ್ಲ ಕಟ್ಕೊಲ್ಲ?
ಜಸ್ಟ್ ನೋಡ್ಕೊ ಸಾಕು.
ವಾವ್, ನಾನು ಹೇಳಿದ್ದು ಒಂದು
ನಾ ಹೇಳಿದ್ದು ಕೊಟ್ಟಿರೋದು ವಾಚು, ಅದ್ರಲ್ಲಿ ಟೈಮ್ ನೋಡ್ಕೊ ಸಾಕು.
ಓ ಹೌದಾ?
ಹಾ
ನಾನು ಹೇಳಿದ್ದು ಅದೇನೆ, ಕೈ ಕಟ್ಕೊಲ್ಲ ಇಲ್ಲ ಅದ್ರಲ್ಲಿ ಇಟ್ಕೊಲ್ಲ.
ಸರಿ ಸರಿ, ಬಿಟ್ರೆ ಆಕಾಶಕ್ಕೆ ಬಿಡೋ ಬಾಣ ಇನ್ನು ಹೋಗ್ಬಿಡ್ತೀಯ.
ಬಾಣ.
ಬಾಬಾ ಬಾಯಿ ಮುಚ್ಕೊಂಡು.
ಓಕೆ.
ಬರೀ ರಘು ಇಲ್ಲ
ಅಂಕಲ್, ರಘು ಇಲ್ಲೇ ಇದ್ದ, ಈಗೆಲ್ಲ ಹೋದ, ಬನ್ನಿ ತೋರಿಸ್ತೀನಿ.
ಬಾರೋ. ಹೋಗಣಪ್ಪ,
ಹೋಗಿ ಅಂಕಲ್. ಬಾಯ್ ಕಣ್ರ.
ಬಾಯ್ ಬಾಯ್.
ನಿಲ್ಸಿ ನಿಲ್ಸಿ, ಇಲ್ಲ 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 ನಿಲ್ಸಿ.
ಎಲ್ಲಪ್ಪ ನನ್ನ ಮಗ ಕಾಣಿಸ್ತಾನೆ ಇಲ್ಲ.
ಅಲ್ಲಿ ಆ ಪಾರ್ಕ್ ಕಾಣ್ತಾ ಇಲ್ಲ, ಅಲ್ಲೇ ಆ ಮರದ ಕೆಳಗೆ ಕೂತಿರ್ತಾನೆ, ಹೋಗ್ ನೋಡಿ. ಆದ್ರೆ ನಾನ್ ಕರ್ಕೊಂಬಂದಿ ಅಂತ ಹೇಳ್ಬೇಡಿ ಅಂಕಲ್.
ಆಯ್ತು ಹೊರಡಪ್ಪ, ನಾನು ನೋಡ್ಕೊಂತೀನಿ ಹೊರಡಪ್ಪ.
ಸರಿ ಅಂಕಲ್.
ತೋಳುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯುವನು, ರಣ ಹುಲಿಯುವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ.
ಅಯ್ಯೋ ನನ್ನ ಮಗನೇ, ಮಾರ್ಕೆಟ್ ಬರ ಮಾಲ್ ಮಾರ್ ದುಡ್ಡು ಕೊಡ್ತೀನಿ, ಕಾಲೇಜ್ ಫೀಸ್ ಕಟ್ವೆ ಅಂದ್ರೆ
ಒಂದ್ ನಿಮಿಷ. ಅಪ್ಪು ಹೊಡಿಬೇಡಪ್ಪು, ಹುಡುಗಿ ಅವಳೆ, ನಿನ್ ಸೊಸೆ ಆಗೋಳು.
ಏನೋ ಸೊಸೆ ಆಗೋದು, ಮಾಡೋ ಕೆಲಸ ಬಿಟ್ಟು ಮನ್ಸ್ಕೊಟ್ಟವ್ರ ಜೊತೆ ಮರ್ಕ ಅಳಟೆ ಹೊಡಿತಾ ಇದೀನೋ?
ಅಪ್ಪು ಅಪ್ಪು ಅಪ್ಪು.
ರಾಘು, ನಿಮ್ಮಪ್ಪನ ಇವರು?
ಹೌದು.
ಏನಮ್ಮ ಬುದ್ಧಿ ಬೇಡನಮ್ಮ ನಿಂಗೆ? ಹಳ್ಳಿ ಕ್ಲಾಸ್ ಸಿಕ್ಕರು ಅಂದ್ರೆ ಅಲ್ಕಿರ್ಕೊಂಡು ಹಿಂದೆ ಬಿದ್ಬಿಡ್ತೀರಲ್ಲಮ್ಮ. ಬರ ನೀನು, ನೀನು ಊರಲ್ಲೇ ಬಿದ್ದಿರೋ ಬರ.
ಸಂಧ್ಯಾ ಸಂಧ್ಯಾ.
ಹಾಯ್ ಗಿರೀಶ್,
ಹಾಯ್ ಸಂಧ್ಯಾ, ನಾನ್ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ?
ಹೇಗಿದ್ಯಾ? ನಾನು ಚೆನ್ನಾಗಿ. ರಾಘು ಬರಲ್ವಾ ಮತ್ತೆ?
ಅವನೇಲ್ಲಿ ಬರ್ತಾನೆ, ಅವ್ರ ಅಪ್ಪ ಬಿಡ್ಬೇಕಲ್ವಾ?
ತುಂಬಾ ಮೋಸ ಮಾಡ್ಬಿಟ್ಟ ನನ್ಗೆ.
ನಾನು ಎಷ್ಟೊಂದ್ಸಲ ಅನ್ಕೊಂಡೆ ಅವನ ಬಗ್ಗೆ ನಿಜ ಹೇಳೋಣ ಅಂತ, ಮತ್ತೆ ನಾನೇ ನಿಮ್ಮಿಬ್ರು ಮಧ್ಯೆ ಬಂದು ನಿಮ್ ಪ್ರೀತಿಗೆ ನಾನೇ ಶತ್ರು ಆಗೋದು ಬೇಡ ಅಂತ ಸುಮ್ಮನಾದೆ.
ಅವರಪ್ಪ ಮಾರ್ಕೆಟಿಂಗ್ ಮ್ಯಾನೇಜರ್ ಅಂತ ಹೇಳಿದ. ನಿನ್ನೆ ತಾನೇ ಗೊತ್ತಾಯ್ತು ಮಾರ್ಕೆಟ್ ಅಲ್ಲಿ ತರಕಾರಿ ಸಪ್ಲೈ ಮಾಡೋರು ಅಂತ.
ಹೌದು, ಅವ್ನು ನಿನ್ನ ಹತ್ರ ಇನ್ನೊಂದು ಸುಳ್ಳು ಹೇಳಿದಾನೆ, SJ college ಅಂತ.
ಹೌದು, ಸೆಂಟ್ ಜೋಸೆಫ್ ಕಾಲೇಜ್ ತಾನೇ?
SJ ಅಂದ್ರೆ ಈವ್ನಿಂಗ್, ಸಂಜೆ.
ಸಂಜೆ ಈವ್ನಿಂಗ್ ಕಾಲೇಜ್ನಲ್ಲ.
ಹೌದು
ದೊಡ್ಡ ಫ್ರಾಡ್ ನನ್ ಮಗ, ಎಷ್ಟೊಂದು ಸುಳ್ಳು ಹೇಳಿದಾನೆ ನನ್ನ ಹತ್ರ.
ಹೌದು, ಎಷ್ಟು ದೊಡ್ಡ ಫ್ರಾಡ್ ನನ್ ಮಗ ಅಲ್ವಾ?
ಪ್ಲೀಸ್ ನನಗೊಂದು ಸಹಾಯ ಮಾಡ್ತೀಯಾ?
ಗಿರೀಶ್, ನಂಗೊಂದು ಹೆಲ್ಪ್ ಮಾಡ್ತೀಯಾ?
ಹೇಳು. ಅಯ್ಯೋ, ಈ ಪ್ರೀತಿ ಒಂಥರ ಜಾತ್ರೆ ಇದ್ದಂಗೆ.
ಹೌದು ಹೌದು, ಜಾತ್ರೆ ಇದ್ದಂಗೆನೆ. ಊರಲ್ಲಿ ನಡೆಯೋ ಯಾವುದೋ ಒಂದು ಜಾತ್ರೆಗೆ ವರ್ಷವಿಡೀ ಕಾಯ್ತೀವಿ, ಹಂಗೇನೆ ಈ ಪ್ರೀತಿ ಅನ್ನೋದು ಒಂದ್ ಕಡೆಯಿಂದ ಓಕೆ ಆದ್ರೂ ಇನ್ನೊಂದ್ ಕಡೆಯಿಂದ ಗ್ರೀನ್ ಸಿಗ್ನಲ್ ಬೀಳೋ ಅಷ್ಟಕ್ಕೆ ವರ್ಷ ಆದ್ರೂ ಕಾಯ್ಲೇಬೇಕು.
ಹೌದು, ಕಾಯ್ಬೇಕು. ಹುಡುಗರು ತುಂಬಾ ಅರ್ಜೆಂಟ್ ಅಲ್ಲಿ ಇರ್ತೀರಾ, ಮನೇಲಿ ಹೇಳಿ ಒಪ್ಸೋಕ್ ಮುಂಚೆನೆ ಮನೆ ಬಿಟ್ಟು ಬರೋ ಪರಿಸ್ಥಿತಿ ತಂದಿರ್ತೀರಾ.
ಆಯ್ತು ಬಿಡಮ್ಮ, ಅವನು ಊರ್ಗೋಗಿ ಮನೇಲಿ ಒಪ್ಪದೊಂದು ಹುಡ್ಗಿನ ಮದ್ವೆ ಆಗವ್ನೆ.
ಒಳ್ಳೇದಾಯ್ತು, ನಾನು ಒಂದ್ ಹುಡುಗನ್ ಮದ್ವೆ ಆಗ್ತಾ ಇದ್ದೀನಿ.
ಯಾರನ್ನ ಕೇಳಿ ಮದ್ವೆ ಆಗ್ತಾ ಇದ್ಯಾ?
ನೀನ್ ಯಾರ ಕೇಳಿ ಮದ್ವೆ ಆಗಿದ್ಯಾ?
ನಾನು ಕಾದೆ ಗ್ರೀನ್ ಸಿಗ್ನಲ್ ಬೀಳುತ್ತೆ ಅಂತ. ಪೇಷಂಟ್ ಇಲ್ದ್ರೆ ಆಂಬುಲೆನ್ಸ್ ಬೇಕಾದ್ರೂ ದಾರಿ ಬಿಟ್ಬಿಡ್ತಾರೆ, ಆದ್ರೆ ನಾವು ಬೈಕಲ್ಲಿ ಬಂದು ಎಷ್ಟೇ ಹಾರನ್ ಮಾಡಿದ್ರು ಸಿಗ್ನಲ್ ಕೊಡಲ್ಲ ಅಂತ ಗೊತ್ತಾಯ್ತು. ಅದಕ್ಕೆ ಅಡ್ಡದಿಡ್ಡಿ ನುಗ್ಗಿ ಅರ್ಜೆಂಟಾಗಿ ಮದ್ವೆ ಆಗಿದೆ.
ನೋಡು ಗಿರಿ, ಸರಿನಾ ಇದು? ನಂಬ್ಕೊಂಡಿದ್ದೋಳ್ ಮದ್ವೆಯಲ್ಲಿ ಲೈಟ್ ಸೆಟ್ಟಿಂಗ್ ಮಾಡೋ ಪರಿಸ್ಥಿತಿಗೆ ಬಂದ್ ನಿಂತವನೆ.
ನೋಡ್ಗಿರಿ, ನಾನು ಸುಳ್ಳು ಹೇಳಿರ್ಬೋದು, ಆದ್ರೆ ನನ್ನ ಪ್ರೀತಿಗೆ ಕಡಿಮೆ ಮಾಡಿರ್ಲಿಲ್ಲ. ಸೀರೆ ಉಟ್ಕೊಳಕ್ ಬರ್ದೇ ಇರೋ ಇವ್ರಿಗೆ ಎಷ್ಟಿರ್ಬೇಕಾದ್ರೆ ಇನ್ನು ಪಂಚೆ ಕಟ್ಕೊಳಕ್ ಬರ್ದಿರೋ ನಮ್ಗೆ ಎಷ್ಟಿರ್ಬೇಡ.
ಆಯ್ತಾಯ್ತು, ಇಬ್ರು ಸುಳ್ಳು ಹೇಳ್ಕೊಂಡು ಸಾವಿಗೆ ಹತ್ರ ಆಗ್ತಾ ಇದೀರಾ ಅನ್ಸುತ್ತೆ. ನೋಡಮ್ಮ, ಅವ್ನು ನಿನ್ ಬಿಟ್ಟು ಇರಲ್ಲ. ಮೊದ್ಲೇ ಅವ್ನು ಸುಳ್ಗಾರ, ಮದ್ವೆ ಆಗಿದ್ದೀನಿ ಅಂತ ಸುಳ್ಳು ಹೇಳ್ಸ್ತಾನ ನನ್ನ ಹತ್ರ. ನೀನು ಲೈಫಲ್ಲಿ ಫಸ್ಟ್ ಟೈಮ್ ಸುಳ್ಳು ಹೇಳಿದ್ಯಾ ಅನ್ಸುತ್ತೆ, ಮದ್ವೆ ಆಗ್ತಾ ಇದ್ದೀನಿ ಅಂತ.
ಸುಳ್ಳ?
ಸುಳ್ಳ?
ಸಾರಿ ಸಾರಿ, ಬನ್ನಿ.
ಸಾರಿ.
ಸ್ನೇಹಿತನಿಗೆ ಇನ್ ಮುಂದೆ ಏನು ಕೆಲಸ ಇಲ್ಲ. ಇಷ್ಟೇ ಕಣ್ರಿ, ಜಾತ್ರೆಗೆ ಬಂದ ಜನ ಕಣ್ಣಿಗೆ ಕಾಣಿಸಲ್ಲ. ಇಬ್ರು ಒಂದಾಗಕ್ಕೆ ನನ್ನ ಮುಂದೆ ಇಟ್ಕೊಂಡ್ರು, ಈಗ ನನ್ನೇ ಮರೆತು ಹೋಗ್ತಾ ಅವ್ರೆ. ಸ್ನೇಹಿತನಾಗಿ ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ, ಇಷ್ಟು ಸಾಕು.